Audio Jungle.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀವಿ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ನೆಲವಾಗಿಲು ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂತಹ ವಿ ಲಿಂಗಮೂರ್ತಿ ಅವರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನಮ್ಮ ಗ್ರಾಮ ನೆಲವಾಗಿಲು ಅಂತ. ನಾನು ಹುಟ್ಟಿ ಬೆಳೆದಿದ್ದು ಇದೇ ಗ್ರಾಮದಲ್ಲಿ. ನನ್ನ ವಿದ್ಯಾಭ್ಯಾಸವು ಸಹಿತ ನೆಲವಾಗಿಲು ಗ್ರಾಮದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡೆದಿದ್ದೇನೆ. ನನ್ನ ಹೆಸರು ವಿ ಲಿಂಗಮೂರ್ತಿ ಅಂತ ಹೇಳಿ. ನಮ್ಮ ತಂದೆಯ ಹೆಸರು ವೀರಪ್ಪ ಗೌಡರು. ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಇದೇ ಗ್ರಾಮದಲ್ಲಿ. ನನ್ನ ಮಾಧ್ಯಮಿಕ ಶಿಕ್ಷಣ ನೆಲವಾಗಿಲು ಗ್ರಾಮದಲ್ಲಿ. ಹೈಸ್ಕೂಲನ್ನು ನಾನು ಮಾಡಿದ್ದು ಶಿಕಾರಿಪುರ ಜೂನಿಯರ್ ಕಾಲೇಜು. ಹಾಗೆ ನನ್ನ ವಿದ್ಯಾಭ್ಯಾಸ B S C B Ed ಮುಗಿಸ್ಕೊಂಡಿದ್ದೇನೆ. B S ಸಿಯನ್ನು ನಾನು ಧಾರವಾಡ ಯೂನಿವರ್ಸಿಟಿಯಲ್ಲಿ ಮುಗಿಸಿದ್ದು. ಹಾಗೆಯೇ ಬಿ ಎಡನ್ನು ಹರಿಹರದಲ್ಲಿ ನನ್ನ ವಿದ್ಯಾಭ್ಯಾಸ ಮುಗಿಸಿದ್ದು.
ಸರ್, ನಿಮ್ಮ ಕುಟುಂಬ ಬಗ್ಗೆ ಸರ್.
ನಮ್ಮ ಪತ್ನಿ ಲತಾ ಅಂತ ಹೇಳಿ, ಅವರ ಊರು ಸಾಲೂರು ಇದೆ, ಶಿಕಾರಿಪುರ ತಾಲೂಕು ಸಾಲೂರಿನವರು. ಅವರು ಸಹಿತ ಶಿಕ್ಷಣ ಎಸ್ ಎಲ್ ಸಿಯನ್ನು ಪಡೆದಿದ್ದಾರೆ. ಹಾಗೆಯೇ ಅವರನ್ನು ಸಹಿತ ನಾನು ತಾಲೂಕು ಪಂಚಾಯತಿ ಚುನಾವಣೆಗೆ ನಿಲ್ಲಿಸಿದ್ದೆ. ಅಲ್ಪ ಮತದಲ್ಲಿ ಪರಾಭವಗೊಂಡಿದ್ದಾರೆ. ಹಾಗೆ ಜನಗಳ ಸಹಮತ ಇರೋದರಿಂದ ನಾನು ರಾಜಕೀಯವಾಗಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದೇನೆ.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ನಾನು ರಾಜಕೀಯಕ್ಕೆ ಬರಬೇಕು ಅಂತ ಅಂದದ್ದು ಜನಗಳ ಅಪೇಕ್ಷೆ ಮೇರೆಗೆ ಬಂದಿದ್ದೆ. ಆದರೆ ರಾಜಕಾರಣ ಮಾಡಬೇಕು ಅಂತ ಹೇಳಿ ನನಗೆ ಯಾವತ್ತೂ ಸಹಿತ ಅನಿಸಿರಲಿಲ್ಲ. ನಮ್ಮ ಗ್ರಾಮದಲ್ಲಿ ಸಾಕಷ್ಟು ಕುಡಿಯೋ ನೀರಿನ ಸಮಸ್ಯೆ ಇತ್ತು. ನಾನು ಕುಡಿಯೋ ನೀರಿನ ಸಮಸ್ಯೆ ಬಗೆಹರಿಸಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡಿದ್ದು. ಹಾಗೆ ರಸ್ತೆ, ಕುಡಿಯೋ ನೀರು, ವಿದ್ಯುತ್ತು, ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಾನು ರಾಜಕಾರಣಕ್ಕೆ ಬರಬೇಕಾದ ಅನಿವಾರ್ಯತೆ ಆಯಿತು.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ನಮ್ಮ ತಂದೆಯವರು ಸಹಿತ ಸಮಾಜ ಸೇವೆ ಮಾಡ್ತಾಯಿದ್ರು. ಅವರು ಸಹ ಒಂದು ಇದರಲ್ಲಿ ಮಾರ್ಗದರ್ಶನದ ಮುಖಾಂತರವಾಗಿ ನಾನು ಒಂದು ಸಮಾಜ ಸೇವೆ ಮಾಡಬೇಕಂತ ಮನೋಭಿಲಾಷೆ ಬಂತು. ಹಾಗೆಯೇ ಆ ಮನೋಭಿಲಾಷೆಗೆ ನನಗೆ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥದ್ದು ನನ್ನ ಸ್ನೇಹಿತರಾಗಿರ್ತಕ್ಕಂಥ ಬಿ ಆರ್ ಹನುಮಂತಪ್ಪ ಅಂತೇಳಿ. ಅವರು ಉಪನ್ಯಾಸಕರು. ಇದೇ ಶಿಕಾರಿಪುರದಲ್ಲಿ ಗರ್ಲ್ಸ್ ಜೂನಿಯರ್ ಕಾಲೇಜಿನಲ್ಲಿ ಲೆಕ್ಚರಾಗಿ ಅವರು ಉಪನ್ಯಾಸ ಮಾಡ್ತಾಯಿದ್ರು. ಅವರು ನನಗೆ ಸಾಕಷ್ಟು ಮಾರ್ಗದರ್ಶನ ಕೊಟ್ಟು ಈ ಒಂದು ರಾಜಕಾರಣಕ್ಕೆ ಬರಲಿಕ್ಕೆ ಕಾರಣೀಕರ್ತರು.
ದೇವಸ್ಥಾನ.
ಹಾಗೆಯೇ ನಾನೀಗ ಹಾಲಿ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾಗಿ ಈ ಗ್ರಾಮದ ಸೇವೆಯನ್ನು ಮಾಡ್ತಾ ಬಂದಿದ್ದೀನಿ. ಆ ದೇವರು ಇನ್ನೂ ಹೆಚ್ಚಿನ ಒಂದು ಅವಕಾಶ ಕೊಟ್ಟರೆ ನಾನು ಇನ್ನೂ ಜನರ ಸೇವೆ ಮಾಡಬೇಕು ಅಂತ ನನ್ನ ಮನೋಭಿಲಾಷೆ ಇದೆ. ಹಾಗಾಗಿ ಅದಕ್ಕೆ ಜನರ ಸಹಕಾರ ಮುಖ್ಯವಾಗಿ ಬೇಕಾಗಿರ್ತದೆ. ಹಾಗೆಯೇ ನಾನು ಪಿ ಎಲ್ ಡಿ ಬ್ಯಾಂಕ್ನ ಅಲ್ಲಿ ಸಹಿತ ಸ್ಪರ್ಧಿಸಿ ನಾನು ಅಲ್ಲಿ ಸಹಿತ ಕೆಲಸ ಕಾರ್ಯಗಳನ್ನು ಮಾಡಿ ನಾಮಿನಿ ನಿರ್ದೇಶಕರಾಗಿ ಅಲ್ಲಿಯೂ ಸಹಿತ ಸೇವೆಯನ್ನು ಸಹಕಾರ ಸಂಘದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೀನಿ. ಹಾಗೆಯೇ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಅಧ್ಯಕ್ಷತೆಯನ್ನು ವಹಿಸಿಕೊಂಡು, ಉಪಾಧ್ಯಕ್ಷತೆಯನ್ನು ವಹಿಸಿಕೊಂಡು ಹತ್ತು ವರ್ಷಗಳ ಕಾಲ ನಮ್ಮ ಗ್ರಾಮದ ಶ್ರೇಯೋಭಿವೃದ್ಧಿಗಾಗಿ ಕೆಲಸ ಮಾಡಿದ್ದೇನೆ.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮ್ಮ ಜೀವನ ಮಾರ್ಗದರ್ಶಕರು ಅಂದರೆ ನನ್ನ ತಂದೆ ಮತ್ತು ನನ್ನ ಅಕ್ಕನವರು, ಹಾಗೆಯೇ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಹನುಮಂತಪ್ಪ ಉಪನ್ಯಾಸಕರು. ಅವರ ಪ್ರೋತ್ಸಾಹ ನನಗೆ ಸಾಕಷ್ಟು ಸಿಕ್ಕಿರೋದ್ರಿಂದ ಈ ಒಂದು ಹಂತದಲ್ಲಿ ನಾನು ಬೆಳಲಿಕ್ಕೆ ಅವಕಾಶ ಆಯಿತು. ಯಾಕೆಂದರೆ ಅವರು ಯಾವುದೇ ಒಂದು ವಿಷಯಗಳನ್ನು ಚರ್ಚೆ ಮಾಡಬೇಕಿದ್ರೂ ನನ್ನ ಸ್ನೇಹಿತರ ಹತ್ರ ನಾನು ಮುಕ್ತವಾಗಿ ಚರ್ಚೆ ಮಾಡಿ ಅವರ ಮಾರ್ಗದರ್ಶನ ಪಡ್ಕೊಂಡು ಈ ಒಂದು ರಾಜಕಾರಣದಲ್ಲಾಗಲಿ ಅಥವಾ ಸಮಾಜ ಸೇವೆಯಲ್ಲಿ ನಾನು ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೆ. ಮೂಲಭೂತವಾಗಿರ್ತಕ್ಕಂಥ ನಮ್ಮ ಗ್ರಾಮಸ್ಥರು ಸಹಿತ ನನಗೆ ಈ ಒಂದು ಇದರಲ್ಲಿ ಬಹಳಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ, ಹಾಗೆ ಮಾರ್ಗದರ್ಶನವನ್ನು ಸಹಿತ ನೀಡಿದ್ದಾರೆ. ಅವ್ರಿಗೂ ಸಹಿತ ನಾನು ನನ್ನ ಗ್ರಾಮಸ್ಥರಿಗೆ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಗ್ರಾಮ ಪಂಚಾಯತಿಗೆ ಸ್ಪರ್ಧೆ ಮಾಡಲು ಕಾರಣ ಅಂದರೆ ಅದೇ ಮೂಲಭೂತವಾಗಿ ನಮಗೆಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು ಕುಡಿಯೋ ನೀರು, ರಸ್ತೆ, ಚರಂಡಿ ಹಾಗೂ ಇಲ್ಲಿ ಇರ್ತಕ್ಕಂಥ ಶೌಚಾಲಯ ಇರ್ಬೋದು. ಇವೆಲ್ಲವನ್ನು ಸಹಿತ ನಾವು ಸಾಕಷ್ಟು ಪ್ರಮಾಣದಲ್ಲಿ ಮುಕ್ತ ಶೌಚಾಲಯ ಅಂತೇಳಿ ನಮ್ಮ ಗ್ರಾಮಕ್ಕೆ ನಾವೇ ಇದ್ದಾಗ ಅದನ್ನು ಕಾರ್ಯಕ್ರಮ ಅನುಷ್ಠಾನಗೊಳಿಸಿದ್ವಿ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ನನಗೆ ಈಗ ಗ್ರಾಮ ಪಂಚಾಯತಿ ಹಂತದಿಂದ ನಾನು ಮುಂದೋಗಿ ತಾಲೂಕು ಪಂಚಾಯತಿ ಹಂತದಲ್ಲಿ ಇರೋದ್ರಿಂದ ಮುಂದಿನ ಚುನಾವಣೆ ಮಾಡಬೇಕು ಅಂತ ಇದೆ ಹೊರತು ನಾನು ಗ್ರಾಮ ಪಂಚಾಯತಿಗೆ ಬರಬೇಕು ಅಂತ ಅಪೇಕ್ಷೆ ಇಲ್ಲ. ಹಾಗೆ ಮುಂದೆ ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ಹಾಗೆ ತಾಲೂಕು ಪಂಚಾಯತಿ ಇರ್ಬೋದು, ಜನಗಳ ಅಭಿಪ್ರಾಯದಿಂದ ಹಾಗೂ ನಮ್ಮ ಪಕ್ಷ ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ ಅನುಷ್ಠಾನದ ಮೇಲೆ ನಾನು ನಡ್ಕೊಳ್ತೇನೆ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ಈಗ ನಮ್ಮ ತಂದೆಯವರು ಮೂಲಭೂತವಾಗಿದ್ದದ್ದು ಬಿ ಜೆ ಪಿಯವರು. ಅದು ಕಾರಣಾಂತರದಿಂದ ನಾನು ಕಾಂಗ್ರೆಸ್ನಾಗಿ ಆಗಬೇಕಾಗಿ ಬಂತು ನಮ್ಮ ಗ್ರಾಮದಲ್ಲಿ. ಹಾಗಾಗಿ ಅದನ್ನೇ ನನಗೆ ಕಾಂಗ್ರೆಸ್ ಅಂತ ಹೇಳಿ ಜನ ಇದು ಮಾಡಿದ್ರು. ಆದರೆ ನಮ್ಮ ತಂದೆಯವರೆಲ್ಲ ಬಿ ಜೆ ಪಿ ಮೂಲವಾಗಿರ್ತಕ್ಕಂಥದ್ದು. ನಾನು ಚುನಾವಣೆ ನಿಂತಾಗ ಈ ಚುನಾವಣೆ ಯಾವುದೇ ಪಕ್ಷದ ಅಡಿಯಲ್ಲಿ ಚುನಾವಣೆ ಮಾಡಿರಲಿಲ್ಲ. ಈ ಒಂದು ಗ್ರಾಮ ಪಂಚಾಯತ್ ಚುನಾವಣೆ ಅಂದರೆ ಇದು ಚುನಾವಣೆ ಪಕ್ಷರಹಿತವಾದ ಚುನಾವಣೆ ಆಗಿರೋದ್ರಿಂದ ನಾನು ಸ್ಪರ್ಧಿಸಿದೆ. ಅದು ನನಗೆ ಯಾವುದೋ ಒಂದು ಕಾರಣದಿಂದ ನನಗೆ ಕಾಂಗ್ರೆಸ್ ಅಂತ ಹೇಳಿ ಜನಗಳೇ ಕಟ್ಟಿರೋದ್ರಿಂದ ನಾನು ಇವತ್ತು ಸಹಿತ ಕಾಂಗ್ರೆಸ್ನಲ್ಲೇ ಇದ್ದೇನೆ, ಮುಂದೆ ಕಾಂಗ್ರೆಸ್ನಲ್ಲೇ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿರೋದ್ರಿಂದ ಜನಗಳು ಅವರಾಗೆ ತಗೊಂಡಿರ್ತಕ್ಕಂಥದ್ದು ಇವತ್ತು ಜನಾಭಿಪ್ರಾಯದ ಮೇಲೆ ನಾನು ಬಂದಿರೋದ್ರಿಂದ ಜನಗಳ ಅಭಿಪ್ರಾಯದಿಂದ ನಾನು ನಡ್ಕೊಳ್ತಾ ಬಂದಿದ್ದೀನಿ.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಶಾಲಾ ಕಾಲೇಜುಗಳಲ್ಲಿ ಸಹಿತ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದಾಗ ಅದರಲ್ಲೆಲ್ಲದಕ್ಕೂ ಕೈ ಜೋಡಿಸ್ಕೊಂಡು ಬಂದಿದ್ದೀನಿ. ನಾನು ಸಹಿತ ಡಿಗ್ರಿಯಲ್ಲಿದ್ದಾಗ ಕೆಲವೊಂದು ಸಾಕಷ್ಟು ಅವ ಸೆಮಿಸ್ಟರ್ ಸಿಸ್ಟಮ್ಗಳಲ್ಲಿ ಹೋರಾಟಗಳು ಮಾಡ್ಕೊಂಡು ಬಂದೆ ಯೂನಿವರ್ಸಿಟಿ ಲೆವೆಲಲ್ಲಿ. ಆವಾಗೂ ಸಹಿತ ತ್ರೀ ಮೇಜರ್ ಸಿಸ್ಟಮ್ ಇತ್ತು, ಅದು ಒನ್ ಮೇಜರ್ ಇತ್ತು, ಟೂ ಮೈನರ್ ಸಿಸ್ಟಮ್ ಇತ್ತು. ಅದು ತ್ರೀ ಮೇಜರ್ ಸಿಸ್ಟಮ್ ಮಾಡಬೇಕು ಅಂತೇಳಿ ಅವತ್ತಿನ ಕಾಲದಲ್ಲಿ ಹೋರಾಟ ಮಾಡಿದರು. ಆವಾಗ ಅದದು ವಿದ್ಯಾರ್ಥಿಗಳದು ಕಷ್ಟ ಅಂತ ಅನಿಸಿದ್ದು ಅಂಥದ್ರಲ್ಲಿ ನಾನು ಭಾಗಿಯಾಗಿದ್ದೀನಿ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇನು ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ನಾನು ಫಸ್ಟು ಕುಡಿಯೋ ನೀರಿಗೆ ಫಸ್ಟಿನ ಆದ್ಯತೆಯನ್ನು ಕೊಟ್ಟು ನಮ್ಮ ಗ್ರಾಮದಲ್ಲಿ ಪ್ರತಿಯೊಂದು ಕೆರೆಗೂ ಹೊಸದಾಗಿ ಪೈಪ್ಲೈನ್ ಮಾಡಿಸಿ, ಸಪ್ರೇಟಾಗಿ ಆಯಾ ಏರಿಯಾಗಳಿಗೆ ಮೋಟ್ರುಗಳನ್ನು ಹೊಡಿಸಿ, ಬೋರ್ವೆಲ್ಗಳನ್ನು ಹಾಕಿಸಿ ಶುದ್ಧ ನೀರುಗಳನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದೆ. ಹಾಗೆಯೇ ಮತ್ತು ಕುಟೀರ ಜ್ಯೋತಿ ಇರ್ಬೋದು, ಇಂದಿರಾವಾಸ್ ಯೋಜನೆ ಇರ್ಬೋದು, ಆಶ್ರಯ ಯೋಜನೆಗಳಲ್ಲಿ ಇರ್ಬೋದು, ಆಮೇಲೆ ನವಗ್ರಾಮಗಳ ನಿರ್ಮಾಣಗಳ ಯೋಜನೆಗಳಿರ್ಬೋದು, ಇವೆಲ್ಲವೂ ಸಹಿತ ನಮ್ಮ ಗ್ರಾಮ ಸಭೆ ಮುಖಾಂತರ ಹಾಗೂ ಗ್ರಾಮ ಪಂಚಾಯತಿಯ ವಿಕೇಂದ್ರೀಕರಣದ ಮುಖಾಂತರ ಬಡವರಿಗೆ ತಲುಪತಕ್ಕಂಥ ಒಂದು ಕಾರ್ಯಕ್ರಮವನ್ನು ನನ್ನ ಅವಧಿಯಲ್ಲಿ ನಾನು ಮಾಡಿಕೊಟ್ಟಿದ್ದೀನಿ. ಇವತ್ತಿಗೂ ಸಹಿತ ಜನಗಳು ಆ ಒಂದು ಕಾರ್ಯಕ್ರಮವನ್ನು ಇವತ್ತು ನೆನೆಸ್ಕೊಳ್ತಾ ಇದ್ದಾರೆ. ಯಾಕೆಂದರೆ ಇವತ್ತು ಅವರ ಪರಿಸ್ಥಿತಿ ಅವತ್ತಿನ ಕಾಲದಲ್ಲಿ ಒಂದು ಚೀಲ ಸಿಮೆಂಟ್ ಮೂಟೆ ಕಟ್ಟು ತಗೊಳ್ಳಿಕ್ಕೂ ಸಹಿತ ಅವ್ರ ಹತ್ರ ಹಣ ಇರಲಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಅವೆಲ್ಲ ಒಂದು ಸು ಸುಶಿಕ್ಷಿತವಾದ ಒಂದು ಮನೆಯನ್ನು ಕಟ್ಟಿಕೊಂಡು, ಸೊ ಪಂಚಾಯತಿಯ ಒಂದು ಸಹಕಾರ ಪಡ್ಕೊಂಡು, ಸರ್ಕಾರದ ಸೌಲಭ್ಯಗಳು ಪಡ್ಕೊಂಡು ಇವತ್ತು ಶೌಚಾಲಯಗಳ ಮುಕ್ತ ಗ್ರಾಮವನ್ನಾಗಿ ಸಹಿತ ಟಿ ಎಸ್ ಪಿ ಸ್ಕೀಮಿನಲ್ಲಿ ಶೌಚಾಲಯ ಮುಕ್ತ ಗ್ರಾಮಗಳನ್ನಾಗಿ ಮಾಡಿದೆ. ಹಾಗೆ ಒಳಚರಂಡಿ ಕಾರ್ಯಕ್ರಮವನ್ನು ಸಹಿತ ಕ್ಲೀನಾಗಿ ಇದನ್ನು ಮಾಡಿಸಿ ಇದನ್ನು ರಸ್ತೆಗಳನ್ನು ಸಹಿತ ಅಭಿವೃದ್ಧಿಪಡಿಸಿದ್ದೀವಿ. ಅದೇ ರೀತಿ ಗ್ರಾಮದ ಮೂಲಸೌಕರ್ಯ ಸೌಲಭ್ಯಗಳಿಗೋಸ್ಕರವಾಗಿ ಈ ಎನ್ ಆರ್ ಜಿ ಬಗ್ಗೆ ಹೇಳಬೇಕು ಅಂದರೆ, ಅವತ್ತೇ ಎರಡು ಸಾವಿರದ ನಾಲ್ಕರಲ್ಲಿ ನಾನಿದ್ದಾಗಲೇ ಈ ಒಂದು ಯೋಜನೆ ಅನುಷ್ಠಾನಕ್ಕೆ ಬಂತು. ಇದೊಂದು ಹ ಕಾಯ್ದೆಯಾಗಿ ಸರ್ಕಾರ ಮಾಡಿರೋದ್ರಿಂದ ಸಾಕಷ್ಟು ಪ್ರಮಾಣದಲ್ಲಿ ಜನಗಳಿಗೆ ಅನುಕೂಲ ಆಯಿತು. ಎನ್ ಆರ್ ಜಿಯಿಂದ ಇವತ್ತು ಎಷ್ಟೋ ಜನಗಳಿಗೆ ಕೂಲಿಗೆ ಕೆಲಸ ಇರಲಿಲ್ಲ. ಅವತ್ತಿನ ದಿನ ನೂರು ಒಂದು ಕುಟುಂಬಕ್ಕೆ ನೂರು ದಿನ ಕೆಲಸ ಕೊಡಬೇಕು ಅಂತ ಸರ್ಕಾರ ಮಾಡಿದ್ರಿಂದ ಅದರ ಸದುಪಯೋಗವನ್ನು ಬಡವರು ಭಾಳಷ್ಟು ಮಾಡಿಕೊಂಡು ಅವರ ಒಂದು ಹೊಟ್ಟೆಯ ಹಸಿವನ್ನು ತಡಗಿಸಿಕೊಳ್ಳಿಕ್ಕೆ ಸಹಕಾರಿಯಾದಂಥ ಒಂದು ಮಹಾನ್ ಕಾರ್ಯಕ್ರಮ ಇದು. ಈ ಎನ್ ಆರ್ ಜಿ ಕಾರ್ಯಕ್ರಮದಿಂದ ಸಾಕಷ್ಟು ಬಡವರಿಗೆ ಅನುಕೂಲ ಆಯಿತು. ಯಾಕೆಂದರೆ ವಲಸೆ ಹೋಗುವುದನ್ನು ಸಹಿತ ತಪ್ಪಿಸ್ತು. ಹಿಂದೆಲ್ಲ ನಮ್ಮ ಗ್ರಾಮದಲ್ಲಿ ಕಾಫಿ ಸೀಮೆಗೆ ಅಂತ ಹೋಗ್ತಾ ಇದ್ರು. ಈ ಕಾಫಿ ಸೀಮೆಗೆ ಹೋಗ್ತಾ ಇದ್ದ ಜನ ಪಾಪ ಮಕ್ಕಳನ್ನ ಇಲ್ಲಿ ಬಿಟ್ಟು ಅವ್ರು ದುಡಿಯೋಕೆ ಹೋಗ್ತಾ ಇದ್ರು. ಮಕ್ಕಳಿಗೆ ಸರಿಯಾದ ರೀತಿ ಶಿಕ್ಷಣ ಸಿಗ್ತಿರ್ಲಿಲ್ಲ. ಈ ಒಂದು ನರೇಗಾ ಯೋಜನೆಯಿಂದ ಅಂದಿನಿಂದ ಇವತ್ತಿನವರೆಗೂ ಯಾರೂ ಸಹಿತ ವಲಸೆ ಹೋಗೋದನ್ನು ಬಿಟ್ಟಿದ್ದಾರೆ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತ ನಿಮ್ಮ ಅವಧಿಯಲ್ಲಿ?
ಹಾ, ನಮ್ಮಲ್ಲಿ ರುದ್ರಭೂಮಿ ಸಮಸ್ಯೆ ಅಂತಂದರೆ ಅದನ್ನ ಸರ್ಕಾರದ ಗೋಮಾಳ ಇತ್ತು, ಐವತ್ನಾಲ್ಕು ಎಕರೆ ನಮ್ಮಲ್ಲಿ ಗೋಮಾಳ ಇತ್ತು. ಅದರಲ್ಲಿ ಒಂದು ಒಂಬತ್ತು ಎಕರೆಯಷ್ಟು ನಾವು ಆಶ್ರಯ ಯೋಜನೆಗೆ ಮನೆಗೆ ಈ ಹಿಂದೆ ಹಂಚಿದ್ರು. ಅದರಲ್ಲಿ ಉಳಿದ ಜಾಗದಲ್ಲಿ ಜಾನುವಾರು ಮತ್ತು ರುದ್ರಭೂಮಿಗೆ ಅಂತ ಹೇಳಿ ಜಾಗವನ್ನು ಬಳಕೆ ಮಾಡ್ತೇವೆ. ಅದು ಅಧಿಕೃತವಾಗಿ ಅದು ಸ್ಮಶಾನ ಅಂತ ಹೇಳಿ ಸರ್ಕಾರಕ್ಕೆ ನಾವು ಪ್ರಪೋಸಲನ್ನು ನಾಲ್ಕು ಎಕರೆ ಐದು ಎಕರೆ ಮಾಡಬೇಕು ಅಂತ ಪ್ರಪೋಸಲ್ ಕಳಿಸಿದ್ದೀವಿ. ಅದು ಸರ್ಕಾರದ ಅಂತಲೇ ಇದಾಯ್ತು. ಇವಾಗ ಅದನ್ನು ಅನುಷ್ಠಾನಗೊಳಿಸಿ ಕಳಿಸ್ಕೊಟ್ಟಿದ್ದಾರೆ.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದಲ್ಲ, ಅವ್ರಿಗೆ ಏನು ಹೇಳಕ್ ಬಯಸ್ತೀರಾ ಸರ್?
ಅವರಿಗೆ ನಾನು ಯಾವತ್ತೂ ಸಹಿತ ನನ್ನ ನಮಸ್ಕಾರ ಸಹಿತ ಅವತ್ತು ಯಾವತ್ತೂ ಸಹಿತ ನಾನು ಅವರಿಗೆ ಚಿರಋಣಿಯಾಗಿರ್ತೀನಿ. ಯಾಕೆಂದರೆ ಈ ಒಂದು ಹಂತಕ್ಕೆ ಈ ಲಿಂಗರಾಜ್ ಗೌಡರು, ಲಿಂಗಮೂರ್ತಿ ಯಾರು ಅಂತ ಹೇಳಿ ತಿಳಿಸ್ಕೊಟ್ಟಿರ್ತಕ್ಕಂಥದ್ದೇ ನನ್ನ ಜನಗಳು. ಯಾಕೆಂದರೆ ಇವತ್ತಿನ ನಾನು ತಾಲೂಕಿನಲ್ಲಿ ಸಹಿತ ಲೀಡರಾಗಿ ಬೆಳೆದಿದ್ದೇನೆ. ನನ್ನನ್ನು ಆ ಹಂತದ ತನಕನೂ ಬೆಳೆಸಿರ್ತಕ್ಕಂಥದ್ದೇ ನನ್ನ ಗ್ರಾಮದ ಜನ. ಯಾಕೆಂದರೆ ಅವ್ರಿಗೆ ಅವರಿಗೆ ನಾನು ಯಾವತ್ತೂ ಸಹಿತ ಚಿರಋಣಿಯಾಗಿರ್ತೀನಿ. ಯಾಕೆಂದರೆ ನಮ್ಮ ಗ್ರಾಮದವರು ಸಹಿತ ನನ್ನನ್ನು ಭಾಳ ಪ್ರೀತಿ ವಿಶ್ವಾಸದಿಂದ ನನ್ನನ್ನು ಗೌರವದಿಂದ ನೋಡ್ತಾ ಇದ್ದಾರೆ, ಅವ್ರು ಮಾತಾಡಿಸ್ತಾ ಇದ್ದಾರೆ. ಅವರ ಪ್ರೀತಿಯನ್ನು ನಾನು ಯಾವತ್ತೂ ಕಳ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಅವರಿಗೆ ಯಾವತ್ತೂ ಸಹಿತ ನಾನು ಚಿರಋಣಿಯಾಗಿರ್ತೇನೆ.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
Thank you. ನಿಮಗೂ ಸಹಿತ ಧನ್ಯವಾದಗಳು. ಇದುವರೆಗೂ ನೀವು ಅಲ್ಲಿಂದ ಬಂದು ನಮ್ಮನ್ನು ಇಷ್ಟೊಂದು ರೀತಿ ಗುರುತಿಸಿ ನಮ್ಮ ಬಗ್ಗೆ ನೀವು ಇಷ್ಟೊಂದು ಪ್ರಚಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ನಿಮಗೂ ಸಹಿತ, ನಿಮ್ಮ Kannada ವಾಹಿನಿಗೂ ಸಹಿತ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
Thank you sir. Thank you, thank you.
ಶುಭಗಳು.